ಈ ಕಲಿಕೆಗೆ ಸ್ವಾಗತ.
ಎಂಟನೇ ತರಗತಿ ಗದ್ಯಪಾಠ ಎರಡು, ನೀರು ಕೊಡದ ನಾಡಿನಲ್ಲಿ, ಭಾಗ ಮೂರಲ್ಲಿ ನಾವಿದ್ದೇವೆ. ಹಿಂದಿನ ಅವಧಿಗಳಲ್ಲಿ ನೀರು ಕೊಡದ ನಾಡಿನಲ್ಲಿ ಸಂಚರಿಸಿದ ಲೇಖಕಿಯವರ ಅನುಭವವನ್ನ ಅತ್ಯಂತ ಮನೋಜ್ಞವಾಗಿ ಮೂಡಿ ಬಂದದ್ದನ್ನ ನಾವು ನೀವುಗಳೆಲ್ಲ ಕೇಳಿದ್ದೇವೆ. ಇವತ್ತು ಭಾಗ ಮೂರನ್ನ ಒಮ್ಮೆ ಓದಿಕೊಂಡು ಬರೋಣ. ಇದು ಒಂದು ಬಗೆಯ ಸೂಕ್ಷ್ಮ ರೀತಿಯ ಸೈಕಾಲಜಿಕಲ್ ವಾರ್ಫೇರ್. ಅಮೆರಿಕದ ಉದ್ದಗಲವನ್ನ ವಾರುಗಟ್ಟಲೆ ವಾರಗಟ್ಟಲೆ ಅಲೆಯುವಾಗ ಎಲ್ಲೆಡೆಯಲ್ಲಿ ಗಮನಿಸಿದ್ದೆ, ದೊಡ್ಡ ಗಾತ್ರದ ಕೋಲಾ ಬಾಟಲಿಗಳಿಗೆ ಜೀರೋ ಬಿಂದು ಒಂಬತ್ತು ಒಂಬತ್ತು ಡಾಲರ್ ಬೆಲೆ. ಅದೇ ಸಣ್ಣ ಗಾತ್ರದ ನೀರಿನ ಬಾಟಲಿಗೂ ಅದಕ್ಕಿಂತ ಹೆಚ್ಚಿನ ಹಣ. ಕೊಳ್ಳುವ ಗ್ರಾಹಕನ ಮನಸ್ಸಿನಲ್ಲಿ ನೀರಿಗೇಕೆ ಅಷ್ಟು ಹಣ, ಅದಕ್ಕಿಂತ ಅಗ್ಗವಾಗಿ ಕೋಲಾ ಸಿಗುತ್ತದೆಯಲ್ಲ ಎಂಬ ತರ್ಕ ಹೊಳೆದು ಕೋಲಾ ಅಭ್ಯಾಸ ಮಾಡಿಕೊಳ್ಳುತ್ತಾನೆ. ಅಲ್ಲಿಗೆ ನೀರು ಕುಡಿಯುವ ಅಭ್ಯಾಸ ತಪ್ಪುತ್ತದೆ. ವಿದೇಶಗಳಲ್ಲಿ ಮನೆಯ ನಲ್ಲಿಯಲ್ಲಿ ಬರುವ ನೀರನ್ನು ಯಾರೂ ಕುಡಿಯುವುದಿಲ್ಲ. ಅದನ್ನು ಕುಡಿದ್ರೇನು ಪ್ರಾಣ ಹೋಗುವುದಿಲ್ಲ, ಆದ್ರೆ ಅದು ಶುದ್ಧವಲ್ಲ. ಶುದ್ಧ ನೀರನ್ನು ಬಾಟಲಿಯಲ್ಲಿ ಕೊಂಡು ಮಾತ್ರ ತರಬಹುದು ಎಂದು ಇಡೀ ದೇಶದ ತಲೆ ತೊಳೆದಿರುವಾಗ ಪ್ರತಿಯೊಬ್ಬರೂ ನೀರನ್ನು ಕೊಂಡು ಕುಡಿಯುತ್ತಾರೆ. ಇಂತಹುದೇ ಹುನ್ನಾರ ಭಾರತದಲ್ಲಿ ಅದಾಗಲೇ ಆರಂಭವಾಗಿದೆ. ಕೀಟನಾಶಕವಿರುವ ನೀರನ್ನು ಶುದ್ಧವೆಂದು ಮಾರಿ ಉದ್ಧಾರವಾದ ಕಂಪನಿಗಳು. ಕೊಳ್ಳುಬಾಕ ಸಂಸ್ಕೃತಿಯ ಪರಾಕಾಷ್ಠೆಯಾಗಿ ನನಗೆ ನೀರು ಕೊಡದ ನಾಡುಗಳು ಕಾಣುತ್ತವೆ. ಇಂತಹುದೇ ಮರಳುತನಕ್ಕೆ ಅದಾಗಲೇ ಭಾರತೀಯರು ಬಲಿಯಾಗಿದ್ದಾರೆ. ನಮ್ಮ ಎಳೆನೀರು, ಮಜ್ಜಿಗೆ, ಪಾನಕ, ಕಬ್ಬಿನ ಹಾಲು, ತಾಜಾ ಹಣ್ಣಿನ ರಸ ಎಲ್ಲವನ್ನು ತೊರೆದು ಕೋಲಾಗಳಿಗೆ ಮುಗಿಬೀಳುತ್ತಿರುವ ಜನಸಂಖ್ಯೆ ಜನರ ಸಂಖ್ಯೆ ಏರುತ್ತಿದೆ. ವೈಯಕ್ತಿಕ ವಿದೇಶ ಪ್ರವಾಸಗಳಲ್ಲಿ ನನಗೆ ಇಷ್ಟು ಕಷ್ಟವಾಗಿದ್ದಿಲ್ಲ. ತಿಂಗಳುಗಟ್ಟಲೆ ಅಲೆದರೂ ನಾವಿಳಿದುಕೊಳ್ಳುತ್ತಿದ್ದ ಅಗ್ಗದ ಹೋಟೆಲ್ನಿಂದ ಬೆಳಗ್ಗೆ ಹೊರಡುವಾಗಲೇ ಬಾಟಲಿಯಲ್ಲಿ ನೀ ನಲ್ಲಿ ನೀರನ್ನು ತುಂಬಿಸಿಕೊಂಡು ಹೊರಡುತ್ತಿದ್ದೆವು.
ನಮ್ಮ ಭಾರತೀಯ ನಿರೋಧಕ ಶಕ್ತಿಯ ಎದುರು ಯಾವ ನೀರಾದರೂ ಅಡ್ಡಿ ಇರಲಿಲ್ಲ. ಆದರೆ ಕೆಲಸದ ಮೇಲೆ ಬಂದ ಈ ಪ್ರವಾಸದಲ್ಲಿ ಮಣ ಮಣ ಫೈಲುಗಳನ್ನು ಹೊತ್ತು ಅಲ್ಲಿಂದಿಲ್ಲಿಗೆ ಇಲ್ಲಿಂದಲ್ಲಿಗೆ ಅಲೆಯುವಾಗ ನೀರಿನ ಬಾಟಲಿ ಹಿಡಿದು ಹೋಗುವುದು ಅಸಾಧ್ಯವಾಗಿತ್ತು. ಕೊಳ್ಳುಬಾಕುತನ, ಲಾಭಕೋರತನದ ರೋಗಗಳು ಸಾಂಕ್ರಾಮಿಕವಾಗಿ ಎಲ್ಲ ನೆಲದಲ್ಲೂ ಹರಡಿ ಭಾರತಕ್ಕೂ ಲಗ್ಗೆ ಇಟ್ಟಿವೆ ಎಂದು ತೀರಾ ಇತ್ತೀಚಿನ ದಿನಗಳಲ್ಲಿ ಗಾಢವಾಗಿ ನಮ್ಮೆಲ್ಲರಿಗೂ ಅನುಭವವಾಗಿದೆ. ಸಂಸ್ಕೃತಿಯ ಮೇಲೆ ದಾಳಿ ಎನ್ನುವಾಗ ನನಗೆ Mother's Day, Father's Day, Valentine Day ಆಚರಿಸೋದು ಅಷ್ಟು ದೊಡ್ಡ ಅನಾಹುತವಾಗಿ ಕಾಣುವುದಿಲ್ಲ. ಈ ಹೊಸ ಹೊಸ ದಿನಗಳಲ್ಲಿ ಉಕ್ಕಿದ ಪ್ರೀತಿಯ ದ್ಯೋತಕವಲ್ಲ. ಗಿಫ್ಟ್, ಗ್ರೀಟಿಂಗ್ ಕಾರ್ಡು ಮಾರುವ ಹೊಸ ಹೊಸ ಹುನ್ನಾರಗಳೆಂದು ಸರ್ವರಿಗೂ ವೇದ್ಯವಾಗಿದೆ. ಆದರೆ ನನಗೆ ಗಾಬರಿ ಹುಟ್ಟಿಸುವುದು ನಮ್ಮ ಭಾರತೀಯ ಸಂಸ್ಕೃತಿಯ ಬುನಾದಿಯನ್ನ, ಜೀವನ ಶೈಲಿಯನ್ನ, ನಂಬಿಕೆಗಳನ್ನ, ಮೌಲ್ಯಗಳನ್ನ, ಸಂಸ್ಕೃತಿಯ ಬುನಾದಿಯನ್ನು ಅಲಗಿಸುವ ಕೊಳ್ಳುಬಾಕುತನ. ಅಗತ್ಯಗಳಲ್ಲಿ ನಡೆದು ಹೋಗುತ್ತಿದ್ದ ಬದುಕು ಇಂದು ಬೇಕುಗಳ ಬಲೆಗೆ ಬಿದ್ದಿದೆ. ಸರ್ಕಾರಿ ಕಾಲೇಜಿನ ಪ್ರೊಫೆಸರ್ ಮತ್ತು ಪ್ರಾಂಶುಪಾಲರಾದ ನಮ್ಮ ತಂದೆಗೆ ಕಾಲೇಜಿಗೆ ಸೈಕಲ್ನಲ್ಲಿ ಹೋಗೋದು ಅಪಮಾನಕರವಾಗಿ ಕಂಡಿರಲೇ ಇಲ್ಲ. ಕೊಂಡ ಒಂದು ವಸ್ತುವನ್ನು ಬದುಕಿಡೀ ಬಳಸುವ ಪರಿಪಾಠವಿತ್ತು. ಇಂದು ಶಾಲೆಯಲ್ಲಿಯೇ ಬೈಕು ಬೇಕು ಎನ್ನುವ ಮಗ, ಇಂತಹುದೇ ಬ್ರ್ಯಾಂಡಿನ ಶೂ ಬೇಕೆನ್ನುವ ಮಕ್ಕಳು, ಮಾರುತಿ ಕಾರಿದ್ದರೆ ಶಾಂತರೋ ಬೇಕು ಎಂದು ಓಡುವ ಹಿರಿಯರು, ಮಾರುಕಟ್ಟೆಗೆ ಬಂದದ್ದೆಲ್ಲವೂ ಬೇಕು ಬೇಕುಗಳನ್ನ ಅಗತ್ಯಗಳಾಗಿ ಹಾಗೂ ಅತ್ಯಗತ್ಯಗಳಾಗಿ ಬಲು ಜಾಣತೆಯಿಂದ ಬದಲಿಸುವ ಜಾಹೀರಾತುಗಳು ಮತ್ತೆ ಮತ್ತೆ ಬಿತ್ತರಿಸುತ್ತವೆ. ಈಗಾಗಲೇ ಆ ಪಾಠವನ್ನ ಓದಿದ್ದನ್ನ ತಿಳ್ಕೊಂಡಿದ್ದೀರಿ ಮಕ್ಕಳೇ. ಲೇಖಕರ ಸೂಕ್ಷ್ಮ ಸಂವೇದನೆಯ ಆಲೋಚನೆ ನಾವು ನೋಡ್ಕೊಳ್ಬೇಕು. ನೀರು ಕೊಡದ ನಾಡಿನಲ್ಲಿ ಎಷ್ಟು ಅದ್ಭುತವಾಗಿ ಆ ಚಿತ್ರೀಕರಣವನ್ನು ನೀಡಿದ್ದಾರೆ. ಅಲ್ಲಲ್ಲಿ ಸಂಸ್ಕೃತಿಯ ತುಣುಕನ್ನ, ಅಲ್ಲಲ್ಲಿಯ ನಮಗೆ ವಿಶೇಷವಾಗಿ ಆ ನೀರಿನ ಆ ಅವಶ್ಯಕತೆಯನ್ನ ಬಿಂಬಿಸ್ತಾ ಹೋಗ್ತಾರೆ. ಒಂದು ವ್ಯಾಪಾರವಾಗಬೇಕಾದ್ರೆ ಏನೇನೋ ಸಮಸ್ಯೆಗಳಾಗ್ತವೆ, ಯಾವುದರ ಕುರಿತಾಗಿ ಅದು ಚಿಂತನೆಗಳಿರ್ತವೆ ಎಂಬುದನ್ನ ಬಿಂಬಿಸ್ಲಿಕ್ಕೆ ಹೊರಟಿದ್ದಾರೆ.
ಅವರು ಪ್ರಾರಂಭದಲ್ಲಿ ಹೇಳ್ತಾ ಹೋಗುವಂತ ಆಲೋಚನೆಯನ್ನ ನೋಡಿದ್ರೆ ವಿದೇಶಿಗಳಲ್ಲಿ ಓಡಾಡಿದ್ದ ಬಗ್ಗೆ ಹೇಳ್ತಾ ಹೋಗ್ತಾರೆ. ಅಲ್ಲಿ ವಿಶೇಷವಾಗಿ ಅಮೆರಿಕದ ಉದ್ದಗಲಕ್ಕೆ ಓಡಾಟ ಮಾಡಿದ್ದನ್ನ ಕಂಡ್ಕೊಂಡು ಹೇಳ್ತಾರೆ. ಆ ಕೋ ಕೋಲಾ ಬಾಟ್ಲಿಗೆ ಆ ಜೀರೋ ಬಿಂದು ಒಂಬತ್ತು ತೊಂಬತ್ತೊಂಬತ್ತು ಡಾಲರ್ ಬೆಲೆ, ಜೀರೋ ಬಿಂದು ಒಂಬತ್ತೊಂಬತ್ತು ಡಾಲರ್ ಬೆಲೆ ಅಂತ ಹೇಳಿದ್ರೆ ಅದಕ್ಕಿಂತ ಸಣ್ಣದು ಕೋಲಾ ಬಾಟ್ಲಿ ದೊಡ್ಡದಿರ್ತದೆ ಮಕ್ಕಳೇ, ನೀವು ಗಮನಿಸಿದ್ರಿ, ನಿಮ್ಮಲ್ಲಿ ಎಷ್ಟೋ ಜನ ಅದನ್ನು ಕುಡಿದಿದ್ದೀರಿ. ಅದಕ್ಕಿಂತ ಸಣ್ಣ ಗಾತ್ರದ ಒಂದು ಬಾಟ್ಲಿ ನೀರು ಕೊಟ್ರೆ ಅದಕ್ಕಿಂತ ಹೆಚ್ಚಿನ ಬೆಲೆ ಅಂದ ತಕ್ಷಣ ನಮ್ಗೆಲ್ಲದೂ ನಮ್ಮ ಮನಸ್ಸಿನಲ್ಲಿ ಬರೋದು ಯಾಕೆ ಏನಂದ್ರೆ ನೀರಿಗೆ ಪುಕ್ಕಟೆ ಸಿಗುವ ನೀರಿಗೆ ಇಷ್ಟು ದುಡ್ಡು ಕೊಡಬೇಕು ಹೇಳುವಂತ ಭಾವನೆ. ಅದ್ರ ಬದಲು ಕೋಲಾನೇ ಕುಡಿದ್ರೆ ಚಲೋ ಇತ್ತಲ್ಲ, ಆ ಟೇಸ್ಟು ಆ ರುಚಿ, ಅಲ್ಲಿಗೆ ಮಾರು ಹೋಗ್ತೇವೆ ನಾವು, ಬಾಯಿ ಚಪ್ಪಲಕ್ಕೆ ಹೋಗ್ತೇವೆ. ಆದ್ರೆ ನಿಜವಾಗಿಯೂ ಕೋಲಾದಲ್ಲಿ ಏನಿದೆ ಎಂಬುದನ್ನ ಅರ್ಥ ಮಾಡಿಕೊಳ್ಳೋದಿಲ್ಲ. ಅಲ್ಲಿಗೆ ಹಣಕಾಸಿನ ಆಲೋಚನೆ ಮಾಡ್ತಾ ಹೋದಂತ ಈ ಆಲೋಚನೆ ಇಟ್ಕೊಂಡು ಹೇಳೋದಾದ್ರೆ ನೀರು ಕುಡಿಯುವುದನ್ನು ತಪ್ಪಿಸುವ ಒಂದು ಕ್ರಮ ನಡೀತದೆ. ಅದರಲ್ಲೂ ಒಂದು ವಿಶೇಷವನ್ನು ಹೇಳ್ತಾರೆ. ನಮ್ಮಲ್ಲಿ ಯಾವ ನೀರನ್ನು ನಾವು ಕುಡಿತೇವೆ? ಕೆರೆ ನೀರು, ಬಾವಿ ನೀರು, ಆ ನದಿಯ ನೀರು ಎಲ್ಲ ಕುಡಿತೇವೆ ಸಾಮಾನ್ಯವಾಗಿ. ಆದ್ರೆ ವಿದೇಶಗಳಲ್ಲಿ ಏನಂದ್ರೆ ನಲ್ಲಿಯಲ್ಲಿ ಬರುವಂತ ನೀರನ್ನು ಯಾರು ಕುಡಿಯುವುದಿಲ್ವಂತೆ. ಅದಕ್ಕೆ ಲೇಖಕಿಯರು ಎಷ್ಟು ಚಂದಾಗಿ ಹೇಳ್ತಾರೆ, ಅದು ಕುಡಿದ್ರೆ ಪ್ರಾಣ ಹೋಗೋದಿಲ್ಲ, ಅದು ಎಲ್ಲರಿಗೂ ಗೊತ್ತು. ಆದ್ರೆ ಅವ್ರ ಮನಸ್ಸಿನಲ್ಲಿ ಏನಿದೆ ಅಂದ್ರೆ ಶುದ್ಧವಾದ ನೀರು ನಲ್ಲಿ ನೀರಲ್ಲಿ ಬರುವುದಿಲ್ಲ, ಅದು ಬಾಟ್ಲಿಯಲ್ಲೇ ಸಿಗ್ಬೇಕು. ಯಾಕಂದ್ರೆ ಆ ರೀತಿಯಲ್ಲಿ ಲೇಬಲ್ ಹಾಕಿರ್ತಾರೆ, ನಿಮ್ಮ ಎದುರಿಗೆ ಆ ಚಿತ್ರಗಳನ್ನ ಹಾಕಿದ್ದಾರೆ, ಬೇರೆ ಬೇರೆ ಕಂಪನಿಗಳು ಅಡ್ವರ್ಟೈಸ್ಗಳು ಇರ್ತವೆ, ಅದ್ ನೋಡ್ಲಿಕ್ಕೆ ಹಾಗೆ ಕಾಣ್ತದೆ. ಇಂತಹ ನೀರನ್ನು ಕುಡಿದ್ರೆ ಶುದ್ಧ ನೀರು ಅಂತ ಭಾವನೆ ಬಂದು ಹೋಗ್ಬಿಟ್ಟಿದೆ. ಈಗಾಗಲೇ ನೀವು ಗಮನಿಸಿದಂತೆ ಭಾರತದಲ್ಲಿ ಅನೇಕ ಕಂಪನಿಗಳು, ನೀರನ್ನ ಮಾರುವ ಕಂಪನಿಗಳು ಬಂದು ಹೋಗಿದ್ದಾವೆ ಮಕ್ಕಳೇ. ಕೀಟನಾಶಕವಿರುವಂತ ನೀರನ್ನು ಶುದ್ಧವಾದ ನೀರಂತ ಹೇಳ್ಕೊಂಡು ನಮ್ಮನ್ನೆಲ್ಲ ನಮ್ಮನ್ನೆಲ್ಲ ನಮ್ಮ ತಲೆಯನ್ನ, ನಮ್ಮ ಮೈಂಡ್ ಅನ್ನ, ನಮ್ಮ ಮನಸ್ಸನ್ನ ಹಾಳು ಮಾಡಿ ಹೋಗಿದ್ದಾವೆ. ಇಲ್ಲೂ ಕೂಡ ಕೊಳ್ಳುಬಾಕ ಸಂಸ್ಕೃತಿಯ ಪರಾಕಾಷ್ಠೆ ಆ ಅಂಶಗಳು ಎದ್ದು ಕಾಣ್ತವೆ. ನೀರು ಕೊಡದ ನಾಡುಗಳಲ್ಲಿ ಉಳಿದವು ಪ್ರಜ್ವಲಿಸ್ತಾ ಇದ್ದಾವೆ. ಆ ಕೊಳ್ಳುಬಾಕತನದ ಸಂಸ್ಕೃತಿಗೆ ಮುಗಿಬಿದ್ದಾಗ ನಮ್ಮಲ್ಲಿರುವಂತಹ ಅನೇಕ ಶ್ರೇಷ್ಠವಾದಂಥ ಪಾನೀಯವನ್ನು ನಾವು ಮರೀತಾ ಇದ್ದೇವೆ.
ವಿಶ್ವದ ಅತ್ಯಂತ ಶ್ರೇಷ್ಠವಾಗಿರುವಂಥ ಎಳೆನೀರನ್ನ ನೋಡೋಣ ಮಕ್ಕಳೇ. ಎಷ್ಟು ಅದ್ಭುತವಾದಂಥ ನೀರು, ಅದರಲ್ಲಿರುವಂಥ ಸತ್ವಗಳೇನು, ಜೀವಸತ್ವಗಳೇನು, ಪೋಷಕಾಂಶಗಳೇನು. ಯಾರು ಅನಾರೋಗ್ಯ ಪೀಡಿತರಾಗಿದ್ದರೋ ಅವರಿಗೂ ಕೂಡ ಎಳೆನೀರನ್ನು ಕೊಡುವ ಮೂಲಕ ಅವರಲ್ಲಿ ಆ ಚೈತೋಹಾರಿಯಾದಂಥ ಜೀವಶಕ್ತಿಯನ್ನು ಬೆಳೆಸುವಂತ ನಿಟ್ಟಿನಲ್ಲಿ ತೊಡಗಿಸಿಕೊಂಡಂತ ಈ ಎಳೆನೀರನ್ನ ನಾವು ಮರಿತಾ ಇದ್ದೇವೆ. ಮೊಸರನ್ನು ಕಡೆದು ಬೆಣ್ಣೆ ತೆಗೆದಾಗ ಬರುವಂತ ಮಜ್ಜಿಗೆ ಇದೆಯಲ್ಲ, ಅದು ಕಲಿಯುಗದ ಅಮೃತ ಅಂತ ಕರೆಯಲ್ಪಡ್ತದೆ. ಅದನ್ನ ನಮ್ಮಲ್ಲಿ ಕುಡಿಯೋರೆಷ್ಟು ಜನ? ವಿವಿಧ ರೀತಿಯ ಪಾನಕಗಳು ನಮ್ಮ ಮನೆಯಲ್ಲಿ ನಮ್ಮ ಅಮ್ಮಂದಿರು ಅಜ್ಜಿಯರು ಮಾಡಿಕೊಟ್ಟಿದ್ದಾರೆ, ಮಾಡ್ತಾ ಇದ್ರು. ಈಗಲೂ ಕೂಡ ಕೆಲವೊಂದು ಮನೆಯಲ್ಲಿ ಇದೆ. ಕಬ್ಬಿನ ಹಾಲು ನೀವು ಆಲೆಮನೆ ನೋಡಿದ್ದೀರೋ ಇಲ್ಲ, ನಿಮ್ಮಲ್ಲಿ ಎಷ್ಟು ಜನ? ನಾವೆಲ್ಲ ಚಿಕ್ಕಂದಿನಲ್ಲಿ ಆಲೆಮನೆಯನ್ನು ಕಂಡವರು. ಆ ಕೋಣ ತಿರುಗುವುದು, ಈಗ ಟ್ರ್ಯಾಕ್ಟರ್ ಮೂಲಕ ತಿರುಗಿಸ್ತಾರೆ, ಅದು ಬೇರೆ. ಆ ಆ ಕಬ್ಬಿನ ಹಾಲನ್ನ, ತಾಜಾ ಹಾಲನ್ನ ಈಗ ನಾವು ಪೇಟೆಯಲ್ಲಿ ಕುಡಿದ್ರೆ ಅದಕ್ಕೊಂದಿಷ್ಟು ಐಸ್ ಹಾಕ್ತಾರೆ. ಶುದ್ಧವಾದ ಕಬ್ಬಿನ ಹಾಲನ್ನು ಕುಡಿದಾಗ ಅದರ ಮಜವೇ ಬೇರೆ. ತಾಜಾ ಹಣ್ಣಿನ ರಸ ಎಲ್ಲವನ್ನ ತೊರೆದು ಕೋಲಾ ಸಂಸ್ಕೃತಿಗೆ ಮುಗಿಬಿದ್ದಿದ್ದೇವೆ. ಈ ಜನಸಂಖ್ಯೆ ಸಂಪೂರ್ಣವಾಗಿ ವಿದೇಶದ ಎಲ್ಲ ಕಂಪನಿಗಳಿಗೆ, ಕೋಲಾಗಳಿಗೆ ಮುಗಿಬೀಳ್ತಾ ಇದೆ. ಲೇಖಕಿಯರು ಹೇಳ್ಕೊಳ್ತಾರೆ, ಅವರಿಗೆ ವಿದೇಶದಲ್ಲಿ ಪ್ರವಾಸ ಮಾಡಿದಾಗ ಇಷ್ಟು ಯಾವಾಗಲೂ ಕಷ್ಟವಾಗ್ಲಿಲ್ಲ ಅಂತೆ. ಅಲ್ಲಿ ತಿಂಗ್ಳುಗಟ್ಟಲೆ ಇದ್ರು. ಆ ಅಲ್ಲಿ ಇದ್ದಾಗ ಅವರು ಹೊರಡು ಬೇಕಾದ್ರೆ ಹೋಟೆಲ್ನಿಂದ ನೀರನ್ನು ತುಂಬಿಸ್ಕೊಡ್ತಿದ್ರು. ನಲ್ಲಿ ನೀರನ್ನ ತುಂಬಿಸ್ಕೊಂಡು ಹೊರಡ್ತಿದ್ದಂಥ ಅವರಿಗೆ ಆ ಒಂದು ವಿಶೇಷವಾದಂಥ ಆಲೋಚನೆಯನ್ನ ಅವ್ರು ಹೇಳ್ತಾರೆ, ನಾವು ಭಾರತೀಯರು ರೋಗ ನಿರೋಧಕ ಶಕ್ತಿಯನ್ನ ವಿದೇಶಿಯರಿಗಿಂತ ಹೆಚ್ಚು ನಾವು ಹೊಂದಿದ್ದೇವೆ. ಆದ್ರಿಂದ ಯಾವ ನೀರು ಕುಡಿದ್ರೂ ಕೂಡ ನಾವು ಯಾವುದೇ ರೋಗವನ್ನ ತಡೀತೇವೆ ಅಥವಾ ನಮಗೆ ಯಾವುದೇ ರೋಗಗಳು ಬರುವುದಿಲ್ಲ ಎಂಬಂತ ಮಾನಸಿಕವಾಗಿ ಸದೃಢರಾಗಿದ್ರು. ಆ ಎಷ್ಟೋ ಸಾರಿ ಕೆಲಸದ ಮೇಲೆ ಪ್ರವಾಸದಲ್ಲಿ ಆ ಕಡೆ ಈ ಕಡೆ ಅಲಿಯುವಾಗ, ಮಣ ಮಣ ಪೈರುಗಳನ್ನ ಹೊತ್ತು ಅಲ್ಲಿಂದ ಇಲ್ಲಿಂದ ಅಲಿಯುವಾಗ ನೀರಲ್ಲಿ ನೀರಿನ ಬಾಟ್ಲಿ ಹಿಡಿದು ಹೋಗುದು ಅಸಾಧ್ಯವಾಗ್ತಿತ್ತು. ಆವಾಗ ಕೊಳ್ಳು ಬಾಕುತನ, ಕೊಂಡ್ಕೊಳ್ಳುವುದು ಶ್ರೇಷ್ಠ ಹೇಳುವಂತ ಭಾವನೆ, ಕೊಳ್ಳು ಬಾಕುತನ. ಸಾಮಾನ್ಯವಾಗಿ ಸಿಕ್ಕಿದ್ದು, ಉಚಿತವಾಗಿ ಸಿಕ್ಕಿದ್ದೆಲ್ಲ ಅಷ್ಟು ಒಳ್ಳೆಯದಲ್ಲ ಎಂಬಂತ ಭಾವನೆ. ಪ್ರತಿಯೊಂದಲ್ಲೂ ಲಾಭಕೋರತನ, ಪ್ರತಿಯೊಂದರಲ್ಲೂ ಲಾಭ ಬರುವಂತ ಆಲೋಚನೆಗಳು, ಅದು ರೋಗವಾಗಿ ಸಾಂಕ್ರಾಮಿಕವಾಗಿ ಎಲ್ಲ ನೆಲದಲ್ಲೂ ಹರಡಿತ್ತು. ಕೇವಲ ವಿದೇಶದಲ್ಲಿ ಹರಡಿದಂತ ಇದು ಇತ್ತೀಚೆಗೆ ಭಾರತಕ್ಕೂ ಲಗ್ಗೆ ಇಟ್ಟಿದೆ. ಇದು ನಮ್ಮ ಸಂಸ್ಕೃತಿ ಮೇಲೆ ಲಗ್ಗೆ ಇಟ್ಟಿದೆ. ಇದು ತುಂಬಾ ನೋವಿಂದ ಹೇಳ್ಕೊಳ್ತಾರೆ ಮಕ್ಕಳೇ.
ಸಂಸ್ಕೃತಿಯ ಮೇಲೆ ದಾಳಿಯಾಗಿ ಆ ಯಾವ್ಯಾವ್ದು ನಾವು ಆಚರಿಸಲಿಕ್ಕೆ ಹೊರಟಿದ್ದೇವೆ ಅಲ್ಲ, Mother's Day, Father's Day, Valentine Valentine Day, ಇದೆಲ್ಲ ದೊಡ್ಡ ಅನಾಹುತವಾಗಿ ಕಾಣುವುದಿಲ್ಲ ಲೇಖಕಿಯರಿಗೆ. ಈ ಒಂದು ಸಂಸ್ಕೃತಿಯ ಉಳಿದ ಅನೇಕ ಅಂಶಗಳ ಮೇಲೆ ವಿದೇಶಿಯ ಸಂಸ್ಕೃತಿಗಳು ತಾಂಡವಾಡ್ತಾ ಇದ್ದೇವಲ್ಲ, ಅದನ್ನು ಕಸಿದುಕೊಂಡು ಅದನ್ನ ತುಂಬಾ ನೊಂದ್ ನೊಂದ್ಕೊಂಡು ಹೇಳ್ಕೊಳ್ತಾ ಇದ್ದಾರೆ. ಅದನ್ನೆಲ್ಲ ನೋಡಿದಾಗ ವಿದೇಶಿ ಸಂಸ್ಕೃತಿಯ ಪೂರಕವಾಗಿ ಬಂದಿರುವಂತಹ ಗಿಫ್ಟ್ ಕೊಡೋದಿರ್ಬೋದು, ಗ್ರೀಟಿಂಗ್ಸ್ ಕಾರ್ಡ್ ಅನ್ನ ಮಾರುವಂತಹ ಹೊಸ ಹೊಸ ಆಲೋಚನೆಗಳಿರ್ಬೋದು, ನಮ್ಗೆ ಅರ್ಥವಾಗ್ತದೆ ಇದು ಅದು ಆ ಮಾರ್ಲಿಕ್ಕೆ ಬೇಕಾದಂತ ಒಂದು ಹೊಸ ಒಂದು ಆಲೋಚನೆ, ಅದೊಂದು ಒಂದಿಷ್ಟು ಜನ ಬದುಕಿಯಾರು ಎಂಬಂಥ ಭಾವನೆಗಳನ್ನ ಹುಟ್ಟಿಸ್ತದೆ. ಆದ್ರೆ ಲೇಖಕಿಯವರಿಗೆ ಗಾಬರಿ ಹುಟ್ಟಿಸುವ ಒಂದು ಸಂಸ್ಕೃತಿ, ಒಂದು ಆಲೋಚನೆ ಏನಂದ್ರೆ, ಭಾರತೀಯ ಸಂಸ್ಕೃತಿಯ ಬುನಾದಿಯನ್ನ, ಜೀವನ ಶೈಲಿಯನ್ನ, ನಂಬಿಕೆಗಳನ್ನ, ಮೌಲ್ಯಗಳನ್ನ ಸಂಸ್ಕೃತಿಯ ಬುನಾದಿಯನ್ನು ಅಲಗಿಸುವ ಕೊಳ್ಳು ಬಾಕುತನ. ಒಂದು ಕೊಳ್ಳು ಬಾಕುತನ ಸಂಸ್ಕೃತಿ ನಮ್ಮ ಎಲ್ಲ ಸಂಸ್ಕೃತಿಯನ್ನು ಅಲುಗಾಡಿಸುತ್ತಿದೆ. ನಮ್ಮ ನಂಬಿಕೆ ಹೊರಟೋಗ್ತಾ ಇದೆ, ನಮ್ಮ ಜೀವನ ಶೈಲಿ ಬದಲಾಗ್ತಾ ಇದೆ. ಪ್ರತಿಯೊಂದು ನಾವು ಪರಕೀಯರ ಸಂಸ್ಕೃತಿಗೆ ಮುಗಿಬಿದ್ದು ನಮ್ಮದೆಲ್ಲವನ್ನ ಕಳ್ಕೊಳ್ತಾ ಇದ್ದೇವೆ ಮಕ್ಕಳೇ. ತುಂಬಾ ನೊಂದ್ಕೊಳ್ತಾ ಇದ್ದಾರೆ ಅವರು. ಅವಾಗ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಎಷ್ಟು ಅದ್ಭುತ ಉದಾಹರಣೆ. ನಾವು ಚಿಕ್ಕಂದಲ್ಲಿ ಕಂಡಂತ ಉದಾಹರಣೆಗೆ ಇದಕ್ಕೆ ಅತ್ಯಂತ ಹತ್ತಿರವಾಗಿ ಕಾಣುತ್ತೆ. ನಿಮ್ಮಲ್ಲಿ ಎಷ್ಟು ಜನ ಈ ಈ ಅನುಭವವನ್ನ ನಿಮ್ಮ ತಂದೆ ತಾಯಿಗಳು ಕೊಟ್ಟಿ ಕಟ್ಟಿಕೊಟ್ಟಿದ್ದಾರೆ ಗೊತ್ತಿಲ್ಲ. ಅಗತ್ಯಗಳಲ್ಲಿ ನಡೆದುಕೊಂಡು ಹೋಗ್ತಿದ್ದಂತಹ ಬದುಕು ಇಂದು ಬೇಕುಗಳ ಬಲೆಗೆ ಬಿದ್ದಿದೆ. ಅವಶ್ಯಕತೆ ಇದ್ರೆ ನಾವು ನಡ್ಕೊಂಡು ಹೋಗ್ಬೇಕು, ಆದ್ರೆ ನಾವು ನಡೆಯುವುದಿಲ್ಲ. ನಮ್ಗೆ ಬೈಕೇ ಬೇಕು. ನಮ್ಗೆ ನಮ್ಮ ವಾಂಟ್ಸ್, ನಮ್ಮ ಬಯಕೆಗಳು ಹೆಚ್ಚಾಗ್ತಾ ಇದ್ದಾವೆ. ಆ ಬಯಕೆಗಳಿಗೆ ಬ್ರೇಕ್ ಇಲ್ಲ. ಬ್ರೇಕ್ ಇಲ್ಲದೆ ಹೋದಾಗ ಬೇಕುಗಳ ಬಲೆಗೆ ನಾವು ಬಿದ್ದು ಹೋಗ್ತೇವೆ. ಅವ್ರ ತಂದೆಯ ಒಂದು ಉದಾಹರಣೆಯನ್ನು ಕೊಡ್ತಾರೆ ಮಕ್ಕಳೇ. ಅವ್ರ ತಂದೆಯವರು ಕಾಲೇಜಿನ ಪ್ರೊಫೆಸರ್ ಆಗಿ ಪ್ರಾಂಶು ಪ್ರಾಂಶುಪಾಲರಾದವರು. ಆದ್ರೆ ಸರ್ಕಾರಿ ಕಾಲೇಜಿನ ಪ್ರಾಂಶುಪಾಲರೊಬ್ರು ಸೈಕಲ್ ಮೇಲೆ ಹೋಗ್ತಾ ಇದ್ದಾಗ ಅವ್ರಿಗೆ ಏನೂ ಅನ್ಸ್ಲಿಲ್ಲ ಅಂತೆ. ನೋಡಿ ಮಕ್ಕಳೇ, ಎಷ್ಟು ಆಲೋಚನೆ. ಸೈಕಲ್ ಮೇಲೆ ಬದುಕಿಡಿ ಒಂದು ವಸ್ತುವನ್ನು ಕೊಂಡ್ರು ಕೂಡ ಬದುಕಿಡಿ ಅದನ್ನು ಬಳಸುವ ಪರಿಪಾಠವಿತ್ತು. ಇವತ್ತು ಹಾಗಲ್ಲ. ಇವತ್ತೊಂದು ವಸ್ತು ನಾಳೆಗೆ ಅದು ಬೇರೆ ಬೇರೆಯದೇ ಬೇಕಾಗ್ತದೆ ನಮಗೆ. ಆದ್ರೆ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಶಾಲೆಯಲ್ಲೇ ಬೈಕ್ ಬೇಕು ಮಗ ಇರ್ತಾರೆ. ನಿಮ್ಮಲ್ಲೂ ಅನೇಕ ಜನ ಇರ್ಬೋದು. ಇಂಥದೇ ಬ್ರ್ಯಾಂಡಿನ ಶೂ, ನಮ್ಗೆ ಶೂ ಎಲ್ಲ ಸಾವಿರದ ಮೇಲೆ ಶೂ ಬೇಕು. ಒಂದು ಕಾಲದಲ್ಲಿ ಚಪ್ಪಲಿಗೂ ಗೊತ್ತಿಲ್ಲದ ಅನೇಕ ಜನರು ನಿಮ್ಮೆದುರಿಗಿದ್ರು.
ಆ ಒಂದು ಮಾರುತಿ ಕಾರು ಮನೇಲಿದ್ರೆ ಸಾಂತ್ರೋ ಕಾರೇ ಬೇಕನ್ನುವಂತ ಹಿರಿಯರು ಕೂಡ ಈಗ ಕಾಣಿಸ್ಕೊಳ್ತಾರೆ. ಒಂದ್ ವೇಳೆ ಮಾರುಕಟ್ಟೆಗೆ ಹೋದ್ರೆ ಈಗಾಗ್ಲೇ ಸೂಪರ್ ಬಜಾರ್, ಆ ಬಜಾರ್, ಈ ಬಜಾರ್ ನೋಡ್ತಿದ್ರಿ, ಎಲ್ಲ ವಸ್ತುಗಳು ಒಂದೇ ಮಳಿಗೆ ಎಡೆಯಲ್ಲಿ ಎಂಬಂತ ಬೋರ್ಡ್ ಅನ್ನು ಹಾಕಿರ್ತಾರೆ. ಅಲ್ಲಿ ಹೋದಾಗ ನಮಗ್ ಬೇಕಾಗಿದ್ದಷ್ಟು ತರುವುದಿಲ್ಲ. ಆ ಅಡ್ವರ್ಟೈಸ್ ಹೇಳ್ತೇವೆ, ಅಡ್ವರ್ಟೈಸ್ ಹೌದು. ಆ ಜಾಹೀರಾತಿಗೆ ಮುಗಿಬಿದ್ದು ಅಗತ್ಯಗಳಿಗೆ ಬೇಕಾದ ವಸ್ತುಗಳನ್ನು ಕೊಂಡುವುದಲ್ಲದೆ ಅನಗತ್ಯ ವಸ್ತುಗಳು ನಮ್ಮ ಆ ಜೇಬನ್ನ ಖಾಲಿ ಮಾಡ್ತವೆ. ಇದರಿಂದ ಸಾಕಷ್ಟು ಬೇಡದ ವಸ್ತುಗಳ ಒಂದು ಆಗರ ನಮ್ಮ ಮನೆ ಆಗತ್ತೆ, ನಮ್ಮ ಮನವಾಗತ್ತೆ. ಇಷ್ಟನ್ನ ತಿಳಿದುಕೊಳ್ತಿರುವ ನಿಮಗೆ ಒಂದು ಮೂರು ವಿಚಾರಗಳ ಕುರಿತಾಗಿ ಚಿಂತನೆ ಹೊರಗಲಿಗೆ ಹಚ್ಚುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಇಷ್ಟೊಂದು ತಿಳ್ಕೊಂಡಿದ್ರಿ ಮಕ್ಕಳೇ, ನಿಮ್ಮೂರಿನಲ್ಲಿ ಏನಾದ್ರೂ ಒಳ್ಳೆಯ ಪಾನೀಯಗಳಿದ್ದಾವ? ಇದ್ರೆ ಅವು ಯಾವುವು? ನಾವು ಸಂಸ್ಕೃತಿ ಬಗ್ಗೆ ಸಾಕಷ್ಟು ಮಾತಾಡಿದ್ವಿ. ಇಲ್ಲಿ ಎರಡನೇ ಪ್ರಶ್ನೆ ಬರುತ್ತೆ, ನೀರು ಕೊಡದ ನಾಡಿನ ಸಂಸ್ಕೃತಿಗಳಾವುದು? ಆ ಸಂತೋಷದ ಸಂಗತಿ ಏನಂದ್ರೆ ನೀವೆಲ್ಲ ಸೃಜನಾತ್ಮಕ ಕಲೆಯಲ್ಲಿ ತೊಡಗಿಸಿಕೊಂಡಿದ್ದೀರಿ. ಆ ಕುರಿತಾಗಿ ನಮ್ಮ sashama ಗ್ರೂಪ್ ಇಂದ ಅನೇಕ ಆ ಪಾಠಗಳು ಬರ್ತಾ ಇದ್ದಾವೆ. ಇವಾಗ ನಿಮಗೊಂದು ವಿಶೇಷವಾದಂತಹ ಒಂದು ಅವಕಾಶ, ನೀವೇ ಒಂದು ಗ್ರೀಟಿಂಗ್ ಕಾರ್ಡ್ ಮಾಡಿ ಮಾಡ್ಕೊಂಡು ಇರಬೇಕು. ಅವಕಾಶ ಬಿದ್ದಾಗ ನಿಮ್ಮ ಹಿರಿಯರಿಗೆ ಹಬ್ಬದ ಸಂದರ್ಭ ನೀಡಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಅನಾಮಿಕರ ಒಂದು ಮಾತನ್ನ ನಾವು ನೀವೆಲ್ಲ ಕೇಳೋಣ. ಬದುಕು ಒಂದು ನಿಮಿಷದಲ್ಲಿ ಬದಲಾಗುವುದಿಲ್ಲ, ಆದ್ರೆ ಒಂದು ನಿಮಿಷದಲ್ಲಿ ತೆಗೆದುಕೊಂಡ ನಿರ್ಧಾರ ಬದುಕನ್ನು ಬದಲಿಸಬಹುದು. ಧನ್ಯವಾದಗಳೊಂದಿಗೆ sashama ಸುಗಮ ಈ ಕಲಿಕೆ.